ಈಗಾಗಲೇ ಹಲವಾರು ವಿಷಯಗಳನ್ನೆಲ್ಲ ಚರ್ಚೆ ಮಾಡಿದ್ದೀವಿ ಈಗ ಈಗ ಸೀಕ್ತಾನೆ ನಮ್ಮ ಮಂಡ್ಯದಿಂದ ಫೋನ್ ಬಿಡ್ತೀವಿ ಈಗ ರೆಸ್ ಅವ್ರು ಫೋನ್ ಮಾಡಿದ್ರು ಫೋನ್ ಮಾಡಿ ಮಳವಳ್ಳಿಲಿ ಒಂದು ಸಾವಾಗೈತೆ ಮೈಕ್ರೋ ಫೈನಾನ್ಸ್ ಇಂದ ಅಂತ ಈ ಒಂದು ಒಂದು ಐದು ನಿಮಿಷದ ಮುಂಚೆ ಫೋನ್ ಮಾಡಿದ್ರು ಈಗ ಏನಾಗೈತೆ ಅಂದ್ರೆ ಎಲ್ಲ ಈ ರೈತರು ಸಾಲ ಈ ಮೈಕ್ರೋ ಫೈನಾನ್ಸಿಂದ ಇಂದ ಥರ ಅವಳಿ ಇದ್ದಕ್ಕಿದ್ದಂಗೆ ಜಾಸ್ತಿ ಆಗ್ಬಿಡೈತೆ ಅಂತ ಹೇಳಿದ್ರೆ ಯಾಕೆ ಅಂತ ನಾವು ವಿಮರ್ಶೆ ಮಾಡ್ಕೋಬೇಕಾಯ್ತದೆ ಆರ್ ಬಿ ಐ ಗೈಡ್ಲೈನ್ಸ್ ಕೊಟ್ಟವ್ರೆ ಏನು ಮೂರು ಲಕ್ಷಕ್ಕಿಂತ ಕಮ್ಮಿ ಇರಬೇಕು ಅವ್ರ ಆದಾಯ ಒಂದು ಒಂದು ಫ್ಯಾಮಿಲಿಗೆ ಹಂಗಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಇ ಎಮ್ ಐ ಅದ್ರಲ್ಲಿ ಐವತ್ತು ಪರ್ಸೆಂಟ್ ಇರಬೇಕು ಅದು ಹನ್ನೆರಡು ಸಾವಿರದ ಐನೂರು ರೂಪಾಯಿಗಿಂತ ಕಮ್ಮಿ ಇರಬೇಕು ಇವಾಗಿರೋ ನಿಯಮದ ಪ್ರಕಾರ ನಾಲ್ಕು ಸಾಲಗಳು ಮಾತ್ರ ತಗೋಬಹುದು ಅನ್ನೋದಿದೆ ಈ ಎಲ್ಲಾ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಮೈಕ್ರೋ ಫೈನಾನ್ಸ್ ಅವರು ಅವರು ಕಟ್ಟಕ್ ಆಗದೇ ಇದ್ರು ಈಗ ಹುಡುಗ ಪಾಪ ಬಂದು ಹೇಳ್ಬಿಡೋದ ಹಿಂಗೆ ಒಂದ್ ಸಾಲ ತೀರ್ಸಕ್ ಇನ್ನೊಂದ್ ಕಡೆ ಸಾಲ ತಗೊಂಡ್ರೆ ಇನ್ನೊಂದ್ ಸಾಲ ತೀರ್ಸಕ್ ಇನ್ನೊಂದ್ ಕಡೆ ಹಿಂಗೆ ಸಾಲ ತೀರ್ಸಕ್ಕೋಸ್ಕರ ಸೈಕಲ್ ಇದು ಒಂದ್ ಸಾಲ ತೀರ್ಸಕ್ಕೆ ಇನ್ನೊಂದ್ ಕಡೆ ತಗೊಳ್ಳಂತ ಈ ಎಲ್ಲಾ ನಿಯಮಗಳನ್ನ ಉಲ್ಲೇಘನೆ ಮಾಡಿ ಮೈಕ್ರೋ ಫೈನಾನ್ಸ್ ಅವರು ತುಂಬಾ ಕಿರುಕುಳ ಕೊಡ್ತಿದ್ದಾರೆ ಸಾವುಗಳು ಜಾಸ್ತಿ ಆಯ್ತು ಸರ್ಕಾರ ಗಮನಕ್ಕೆ ತರಬೇಕಾಗಿರ್ತ ಸರ್ಕಾರ ಗಮನಕ್ಕೆ ತರಬೇಕಾಗಿರೋದು ಏನಂದ್ರೆ ಇಮಿಡಿಯೇಟ್ ಆಗಿ ಒಂದು ಸಮಿತಿ ಮಾಡಿ ಇದನ್ನ ಯಾವ ತರ ನಿಯಂತ್ರಣ ಮಾಡಬೇಕು ಅದಕ್ಕೆ ಕ್ರಮ ವಹಿಸ್ಲೇಬೇಕಾಯ್ತದೆ ಇಲ್ಲಾಂದ್ರೆ ಈ ತರ ಸಾವುಗಳು ಇನ್ನೂ ಜಾಸ್ತಿ ಆಯ್ತದೆ ನಾನು ತುಂಬಾ ದುಃಖದಿಂದ ಹೇಳ್ತಾ ಇದ್ದೀನಿ ಇಂಥದ್ದು ಜಾಸ್ತಿ ಆಯ್ತಾ ಇರ್ತದೆ ಅದ್ರ ಜೊತೆಗೆ ನಾನು ಹೇಳೋದು ರೈತರಿಗೆ ದಯವಿಟ್ಟು ಈ ತರ ಸಾವು ನಪ್ಪಕ್ಕೆ ನೀವು ಎಲ್ಲಾ ರೀತಿಯ ಏನು ಸರ್ಕಾರಗಳು ಕೆಲಸ ಮಾಡ್ತೇವೆ ನಾವುಗಳು ಎಲ್ಲ ಸೇರ್ಕೆ ಕೆಲಸ ಮಾಡ್ತೀವಿ ಆದರೆ ಈ ಥರ ಒಂದು ಕ್ರಮನ ತಗೋಬೇಡಿ ಅಂತ ನಿಮ್ಮ ಮೂಲಕ ಎಲ್ಲ ಮಾಧ್ಯಮದವ್ರ ಮೂಲಕ ಕೇಳ್ಕೊಳ್ಳೋದು ಈ ಒಂದು ಎಕ್ಸ್ಟ್ರೀಮ್ ಸ್ಟೆಪ್ನ ತಗಬೇಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಈಗಾಗಲೇ ಗೊತ್ತಿರಂಗೆ ಒಂದು ಐವತ್ತ ಒಂಬತ್ತು ಸಾವಿರದ ಮುನ್ನೂರ ಅರವತ್ತೇಳು ಕೋಟಿ ಮೊತ್ತದ ಸಾಲನ ಕೊಟ್ಟಿರೋಂಥದ್ದು ಬರೀ ಮೂವತ್ತೊಂದು ನೋಂದಣಿ ಮೈಕ್ರೋ ಫೈನಾನ್ಸ್ಗಳು ಬರೀ ನಮ್ಮ ರಾಜ್ಯದಲ್ಲಿ ಬರೀ ಮೂವತ್ತೊಂದೇ ಮೈಕ್ರೋಫೈನಾನ್ಸ್ ಗಳಿರೋದ ಇಲ್ಲ ತಾನೆ ಇದು ನೋಂದಣಿ ಆಗಿರೋವು ನೋಂದಣಿ ಆಗಿಲ್ಲದೆ ಇರೋವು ಸಾವಿರ ಸುಮಾರವೇ ಈಗ ನಮ್ಮ ಪಾಂಡುಪುರ ತಾಲೂಕಲ್ಲೇ ಹೋದ್ ಸತಿ ಹೋದ ವಾರ ನಾವು ಮೀಟಿಂಗ್ ಮಾಡ್ದವ ಅಲ್ಲೇ ಮೂವತ್ತಗಿಂತ ಜಾಸ್ತಿ ಅವ್ರು ಹೇಳ್ತಿರ ಬಡ್ಡಿಗಳು ಬಡ್ಡಿ ಕೇಳಿದ್ರೆ ನಾವು ಬಡ್ಡಿ ಒಂದು ರೂಪಾಯಿ ಅರವತ್ತೊಂಬತ್ತು ಪೈಸಾ ಬಡ್ಡಿ ಆಗ್ತಾ ಇದೀವಿ ಅಂತಾರೆ ಒಂದು ರೂಪಾಯಿ ಅರವತ್ತೊಂಬತ್ತು ಪೈಸಾ ಬಡ್ಡಿ ಆಗ್ತಾ ಇದ್ರೆ ಸತ್ಯವಾಗ್ಲೂ ರೈತರು ಸಾಯ್ತಾ ಇರಲಿಲ್ಲ ಅವ್ರು ಆಗ್ತಿರೋ ಬಡ್ಡಿ ಜಾಸ್ತಿ ಚಕ್ರ ಬಡ್ಡಿ ಹಾಕ್ತಾರೆ ಅವ್ರಿಗೆ ನಮಗೆ ಕ ಅವ್ರು ಹೇಳ್ತಾರೆ ನಾವು ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದೀವಿ ಈ ತರ ಕಟ್ಟಬೇಕು ಈ ತರ ಇದು ಈ ಕಾರಣಗಳಿಗೆ ಮಾತ್ರ ಸಾಲ ತಗೋಬೇಕು ಇನ್ನದಕ್ಕೆ ತಗೋಬಾರ್ದು ಅನ್ನೋದ್ರ ಬಗ್ಗೆ ಆದ್ರೆ ಯಾವುದೇ ತರದ ಮಾಹಿತಿ ಕೊಡ್ತಿಲ್ಲ ಅಲ್ಲಿ ಕೆಲಸ ಮಾಡ್ತಿರೋ ರೌಡಿಗಳ ತರ ಮಾಡ್ತಿದ್ರು ವರ್ತನೆ ಮಾಡ್ತಿದ್ದಾರೆ ಈ ಗೊತ್ತು ರೈತ್ ಸಂಘಟನೆ ಹುಟ್ಟಿದಾಗ ಹೆಂಗಿತ್ತು ಎಲ್ಲಾ ಊರಲ್ಲೂ ಬೋರ್ಡ್ ಹಾಕೊಂಡು ಸಾಲ ವಸೂಲಿ ಮಾಡೋಕೆ ಬಂದವ್ರನ್ನ ಊರೊಳಗೆ ಬಿಡಿಕಿಲ್ಲ ಅಂತ ಹಂಗೆ ಬೋರ್ಡ್ ಹಾಕಬೇಕಾಯ್ತದೆ ನಾವೀಗ ಈಗ ನಾವೆಲ್ಲ ಊರಲ್ಲೂ ಪ್ರತಿ ಒಬ್ರು ಒಂದೊಂದು ಊರಲ್ಲೂ ಬೋರ್ಡ್ ಬೋರ್ಡ್ ಐತೆ ಆಗ್ಲೇ ಅದ್ರ ಮೇಲೆ ಬರೆಯೋದಷ್ಟೇ ಫೈನಾನ್ಸ್ ಬರೋರು ಊರೊಳಗ್ ಕಾಲ ಹಾಕಿದ್ರೆ ಇಲ್ಲಿಗೆ ಹೋಗ್ಬೇಕಾಯ್ತದ ನಾವು ಅದರಿಂದ ಸರ್ಕಾರಗಳು ಗಮನ ಹರಿಸ್ಬೇಕು ಎಚ್ಚೆತ್ಕೋಬೇಕು ರೈತರನ್ನ ಉಳಿಸ್ಕೊಡ್ಬೇಕು ನಬಾರ್ಡ್ ಅಲ್ಲಿ ಬರೀಕಿಲ್ಲಾ ಅಂತ ರಾಜ್ಯ ಸರ್ಕಾರದಲ್ಲಿ ಸುಮ್ಮನೆ ಕೂತ್ಕೊಳ್ಳೋಕಾಯ್ಕಿಲ್ಲ ರಾಜ್ಯ ಸರ್ಕಾರದಲ್ಲಿ ನಬಾರ್ಡ್ ಇಂದ ಬಲ್ದಿ ಬಂದಿಲ್ದೇ ಇರೋಂತ ದುಡ್ಡು ಏನಿದೆ ಅದನ್ನ ಸರ್ಕಾರದವ್ರು ತುಂಬಿಸ್ಕೊಡ್ಬೇಕು ರೈತರಿಗೆ ಸಾಲ ಹೆಚ್ಚಾಗಿ ಕೊಡಿಸ್ಬೇಕು ಅಂದ್ರೆ ಈಗ ಅಂದ್ರೆ ಬೆಂಬಲ ಬೆಲೆ ಕೊಡಿ ಸರಿ ಬೆಳೆಗಳಿಗೆ ಸಾಲ ಕೊಡ್ಬೇಡಿ ಬೆಲೆ ಕೊಟ್ಬಿಟ್ರೆ ನಾವೇ ನಾವೇ ಸಾಲ ಕೊಟ್ಬಿಟ್ರೆ ಆಯ್ತು ಒಂದು ಎರಡು ಕೊಡಿಗಿಲ್ಲ ಅಂದ್ರೆ ಎಲ್ಲಿಗೆ ಹೋಗೋದು ಇದು ಸಮಸ್ಯೆಗಳಿರುವಂತದ್ದು ಅದರಿಂದ ದಯವಿಟ್ಟು ಈಗ ಆಗ್ಲೇ ಅವ್ರು ಮಾತಾಡ್ಬೇಕಾರೆ ಹೇಳಿದ್ರು ಯಾವ ತರ ಒಂದ್ ಲಕ್ಷಕ್ಕೆ ಬಡ್ಡಿ ಯಾವ ತರ ಆಗ್ತವ್ರೆ ಚಕ್ರ ಬಡ್ಡಿ ಯಾವ ತರ ಆಗ್ತಾರೆ ಅಂತ ಇಲ್ಲ ಬಿಜಾಪುರ್ ನಮ್ಮ ಅಣತಮ್ ದೀರ್ ಬಂದವ್ರೆ ಪಾಪ ಒಬ್ರು ಏಳ್ ಶಿಕ್ಷಣ ನಾಲ್ಕು ನಾಯಕವ್ರು ಇದಾರೆ ಅವರು ಅಲ್ಲಿ ನೋಡಿ ಅವರು ಒಂದು ಅವ್ರ ಜೊತೆ ಯಜಮಾನ್ರುಗಳು ಬರೋರು ಒಂದು ಲಕ್ಷ ಸಾಲ ಕೊಟ್ಬಿಟ್ಟು ಕೋಆಪರೇಟಿವ್ ಅಲ್ಲಿ ತಗೊಂಡಿ ಮೂವತ್ ನಾಲ್ಕು ಲಕ್ಷ ರೂಪಾಯಿ ಕಟ್ಬೇಕು ಅಂತ ಹೇಳ್ತಾರೆ ಪುಲ್ಕೇಶಿ ವೀರ ಪುಲಕೇಶಿ ಬ್ಯಾಂಕ್ ನಾವೂ ಅಧಿಕಾರಿಗಳ ಜೊತೆ ಒಂದ್ ಇಪ್ಪತ್ತು ಸತಿ ಹೋಗಿದ್ದಾವ ನಾವು ಅವರು ಅವ್ರು ಹೇಳ್ತಾರು ನನ್ ಗಾಡಿಗೆ ಮೈಕ್ ಕಟ್ಕೊಂಡ್ ಕಟ್ಕೊಂಡು ನನ್ ಗಾಡಿನೇ ಕಿತ್ತೋಯ್ತು ಅಷ್ಟು ಸುತ್ತಿ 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 ಹೋರಾಟಗಳನ್ನ ಅಂದ್ರೆ ನಾವುಗಳು ನಮ್ಮ ನ್ಯಾಯ ನ್ಯಾಯ ದೊರಕಿಸ್ಕೊಳಕ್ಕೋಸ್ಕರ ಎಷ್ಟು ಒಡದಾಟ ಮಾಡಬೇಕು ಇದನ್ನ ಸರ್ಕಾರಗಳು ಗಮನ ತಗೋಬೇಕು ತಗೊಂಡು ಸೂಕ್ತವಾದ ಒಂದು ಈಗ ಕಮರೆಡ್ಡಿ ಅವ್ರಿಗೆ ಬಂದಿದ್ರು ಆವಾಗ ಮಾನ್ಯ ಸಚಿವರು ಇರಲಿಲ್ಲ ಆಗ ಅವ್ರು ಹೇಳಿದ್ರು ಒಂದು ಕಾಂಪ್ರೆಹೆನ್ಸಿವ್ ಸ್ಟಡಿ ಆಗ್ಬೇಕು ಅಂತ ಹೇಳಿದ್ರು ಎಲ್ಲ ಇನ್ಶೂರೆನ್ಸ್ ಆಗಲಿ ಸಾಲ ಈ ಬ್ಯಾಂಕ್ಗಳಾಗಲಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗಳಾಗಲಿ ಸಾಲದ ಆತ್ಮಹತ್ಯೆ ಯಾಕೆ ಮಾಡ್ಕತ್ತಾವ್ರೆ ಅನ್ನೋದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಪೂರ್ತಿ ವಿಮರ್ಶೆ ಮಾಡಿ ಯಾಕೆ ನಾವು ರೈತರನ್ನ ಈಚೆ ತರ ಕಾಯ್ತಲ್ಲ ಸಾಲದಿಂದ ಅಂತ ಒಂದು ವೈಟ್ ಪೇಪರ್ ರೆಡಿ ಮಾಡುವಂತ ಹೇಳಿದ್ರು ಅವರು ಅದನ್ನ ಅರ್ಥ ಮಾಡ್ಕೊಂಡ್ರೆ ನಾವು ನಮ್ಮ ಪಾಲಿಸಿಗಳನ್ನ ಬದಲಾವಣೆ ಮಾಡಬೇಕಾಯ್ತಿದೆ ಬದಲಾವಣೆ ಮಾಡದ್ರ ಮೂಲಕನೇ ನಾವು ರೈತರಿಗೆ ನಾವು ನ್ಯಾಯ ಕೊಡಿಸ್ಬೇಕಂತ ಹೇಳ್ತಾ ಮತ್ತೆ ಇನ್ನು ಸುಮಾರು ಜನ ಇದಾರೆ ಮಾತಾಡೋವರು ನಮ್ಗೆ ಇಲ್ಲಿ ಮಾತಾಡೋಕೆ ಅವಕಾಶ ಮಾಡೋಕ್ಕೆ ಮಾಡ್ಕೊಟ್ಟಿದ್ವಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ನನ್ನ ಮಾತು ಮುಗಿಸಿ ನಮಸ್ಕಾರ